ಫ್ರೆಂಡ್ಸ್, ನೀವಿಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಮೂರು ಆನೆಗಳು ಕೂಡ ಒಟ್ಟಿಗೆ ಇದಾವೆ. ನಮ್ಮ ಭೀಮಾ, ಧನಂಜಯ ಮತ್ತೆ ಕಂಜನ್ ಫ್ಯೂಚರ್ ಆನೆಗಳು ಅಂತ ಹೇಳ್ಬೋದು. ಧನಂಜಯ ಮುಂಚೆಯಿಂದ ಕೂಡ ಭಾಗಿಯಾಗ್ತಿದ್ದಾನೆ. ಜೊತೆಗೆ ನೆಕ್ಸ್ಟ್ ಅಂದ್ರೆ ಅಭಿಮನ್ಯು ಉತ್ತರಾಧಿಕಾರಿ ಅಂತ ಕೂಡ ಹೇಳಲಾಗುತ್ತಿದೆ ನಮ್ಮ ಒಂದು ಧನಂಜಯ ಆನೆಯನ್ನ. ಆತ ಬಹಳಷ್ಟು ವರ್ಷದಿಂದ ದಸರಾದಲ್ಲಿ ಭಾಗಿಯಾಗ್ತಿರುವಂತಹ ಕಾರಣ ಸ್ವಲ್ಪ ಸೀನಿಯಾರಿಟಿಯನ್ನ ಪಡೆದುಕೊಂಡಿದ್ದಾನೆ. ಇನ್ನ ಭೀಮಾ ಕೂಡ ಹೊಸೊಬ್ಬ, ಆತ ಕೂಡ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಆತ ಕೂಡ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಇನ್ನ ನಮ್ಮ ಕಂಜನ್ ಕೂಡ ಒಂದು ವರ್ಷದಿಂದ ಭಾಗಿಯಾಗ್ತಿದ್ದಾನೆ, ಈ ವರ್ಷವೂ ಕೂಡ ಭಾಗಿಯಾಗ್ತಾನೆ. ಈ ಒಂದು ಮೂರು ಆನೆ ಒಟ್ಟಿಗೆ ನಿಂತ್ಕೊಂಡು ಎಷ್ಟು ಸಖತ್ತಾಗಿ ಒಂದು ಫೋಟೋವನ್ನ ಕ್ಲಿಕ್ಕಿಸಿದ್ದಾರೆ ನೋಡ್ತಾ ಇರ್ಬೋದು. ಬಹಳಷ್ಟು ಜನರಿಗೆ ನಿರೀಕ್ಷೆ ಜಾಸ್ತಿನೇ ಇದೆ ಕಂಜನ್ ಮೇಲೂ ಕೂಡ ಅಷ್ಟೇನೆ. ಅಂದ್ರೆ ಜಾಸ್ತಿ ಜನ ಇಷ್ಟಪಡುವುದು ಭೀಮಾ. ಭೀಮನ ಮೇಲೆ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ನಮ್ಮ ಒಂದು ಧನಂಜಯ ಮುಂದಿನ ಕ್ಯಾಪ್ಟನ್ ಆಗ್ತಾನ ಅಥವಾ ಮಹೇಂದ್ರ ಆಗ್ತಾನ, ಪ್ರಶಾಂತ್ ಆಗ್ತಾನ. ಮೂರು ಜನರಲ್ಲಿ ಒಬ್ಬರಿಗೆ, ಅಂದ್ರೆ ಮೂರು ಆನೆಗಳಲ್ಲಿ ಒಬ್ಬರಿಗೆ ಒಂದು ಕ್ಯಾಪ್ಟನ್ ಪಟ್ಟ ಸಿಗುತ್ತೆ, ಅಂದ್ರೆ ಅಂಬಾರಿಯನ್ನ ಹೊರುವಂತ ಜವಾಬ್ದಾರಿ ಸಿಗುತ್ತೆ. ಕಾದು ನೋಡ್ಬೇಕಿದೆ ಅಭಿಮನ್ಯು ಬಳಿಕ ಯಾರಾಗ್ತಾರೆ ಅಂತ. ಈಗಾಗ್ಲೇ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ. ಯಾಕಂದ್ರೆ ಇನ್ನ ಒಂದ್ 2 ವರ್ಷ ಅಷ್ಟೇ ಬಾಕಿ ಇರೋದು, ಆಮೇಲೆ ರಿಟೈರ್ಡ್ ಆಗ್ಬಿಡ್ತಾನೆ ಅಭಿಮನ್ಯು. ಈ ಒಂದು ಮೂರು ಆನೆಗಳಿದಾವಲ್ಲ, Kanjan, ಭೀಮಾ ಮತ್ತೆ ಧನಂಜಯ, ಒಳ್ಳೆ ಆನೆಗಳು. ದಸರಾದಲ್ಲಿ ತುಂಬಾನೇ ಮಹತ್ವವಾದಂತಹ ಸ್ಥಾನವನ್ನ ಪಡೆದುಕೊಂಡಿದೆ. ಕಾರ್ಯಾಚರಣೆಯಲ್ಲಿ ಧನಂಜಯ ಮತ್ತೆ ಭೀಮಾ ಇಬ್ಬರು ಕೂಡ ಕಾಣಿಸ್ಕೋತಾರೆ. ಅದೇ ರೀತಿ ಕಂಚನ್ನ ಈಗ ತಾನೇ ರೆಡಿ ಮಾಡ್ತಾ ಇದ್ದಾರೆ, ಅಂದ್ರೆ ಓಡಿಸುವಂತ ಕಾರ್ಯಾಚರಣೆಗೆ ಕರ್ಕೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಈತ ಕೂಡ ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆಯಲ್ಲಿ 100% ಡೆಫಿನೆಟ್ಲಿ ಭಾಗಿಯಾಗ್ತಾನೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಜೊತೆಗೆ ಈ ಒಂದು ಮೂರು ಆನೆನ ಈಗ ನೋಡಿದ್ರಲ್ವಾ, ಯಾವ ಆನೆ ನಿಮ್ಗೆ ಇಷ್ಟ ಆಯ್ತು? ಸೊ ಯಾವ ಆನೆನ ನೀವು ಮುಂದಿನ ದಿನಗಳಲ್ಲಿ ಫೇಮಸ್ ಫ್ಯೂಚರ್ ಇದೆ ಅಂತ ಬಯಸುತ್ತೀರಾ? ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.